ಜನಪ್ರಿಯ ಶಾಸಕರು ಮತ್ತು ನಮ್ಮ ಗುರುಗಳ ಆಶೀರ್ವಾದ. ಇವರು company M D ಐಶ್ವರ್ಯ ಗೋಲ್ಡ್ ಕಂಪನಿ ಪ್ರೈವೇಟ್ ಲಿಮಿಟೆಡ್ಗೆ ಮತ್ತು ಐಶ್ವರ್ಯ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್, ಅಶ್ವಶೂರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಇವರು ಎಮ್ ಡಿ ಆಗಿದ್ದಾರೆ. ನಾನು ಅದನ್ನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಎಜುಕೇಷನ್ ಇನ್ನೂ ಇರೋದ್ರಿಂದ ಈಗ ಏನು ನಮ್ಮ ಗುರುಗಳು ಹೇಳಿದ್ದಾರೆ, ಬರೀ ವ್ಯಾಪಾರ ಅಲ್ಲ, ಮುಂದಿನ ದಿನಗಳಲ್ಲೂ ಸಮಾಜ ಸೇವೆ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಗ್ರಾಹಕರಿಗೆ ತೊಂದರೆ ಆಗದಂಗೆ ನಡ್ಕೊಬೇಕು ಅಂತ ನಮ್ಮ ಗುರುಗಳ ಮಾರ್ಗದರ್ಶನ ಏನಿದೆ ಅದೇ ಥರ ನಾವು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಎಲ್ಲ ಕಡೆ ಬ್ರಾಂಚ್ಗಳು ಇವತ್ತು ಒಂದು ಹನ್ನೊಂದು ಆಗಿದೆ. ರಾಜ್ಯದಲ್ಲಿ ಎಲ್ಲ ಮೂಲೆಗಳಲ್ಲೂ ಜಿಲ್ಲೆಗಳಲ್ಲೆಲ್ಲ ನಮ್ಮ ಬ್ರಾಂಚ್ಗಳು ಬರಬೇಕು. ನಿಮ್ಮಂಥವರ ವಿಶ್ವಾಸ ಆಶೀರ್ವಾದ ಇರಬೇಕು. ಈ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿ ರಾಜ್ಯ ಮತ್ತು ದೇಶ ಮಾಡೋ ಮಟ್ಟಕ್ಕೆ, ಮಾತಾಡೋ ಮಟ್ಟಕ್ಕೆ ಹೋಗಬೇಕು ಅನ್ನೋದು ನನ್ನ ಆಸೆ ಇದೆ. ಅದು ಮುಂದಿನ ದಿನಗಳಲ್ಲಿ ಇವರು ಸಹ ನಡೆಸ್ಕೊಂಡು ಹೋಗ್ತಾರೆ.
ಯಾವ್ಯಾವ ಭಾಗದಲ್ಲಿದೆ ಸರ್?
ಈಗ ಕೋಲಾರ, ದಾವಣಗೆರೆ, ಅನಂತಪುರ್, ಇವತ್ತು ಬೆಂಗಳೂರು, ಇನ್ನೂ ಒಂದಷ್ಟು ಕಡೆ ಎಲ್ಲ ಆಗಿದೆ. ಅತಿ ಶೀಘ್ರದಲ್ಲೇ ನಾನು ಪತ್ರಿಕಾ ಮುಖಾಂತರ ತಮಗೆ ಪ್ರೆಸ್ ನೋಟ್ ಮುಖಾಂತರ ಎಲ್ಲೆಲ್ಲಿ ಬ್ರಾಂಚ್ ಇದೆ, ಯಾವ್ಯಾವ ಮಟ್ಟಕ್ಕಿದೆ ಅಂತ ನಾನು ಬಿಡುಗಡೆ ಮಾಡ್ತೀನಿ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್, ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿ ಹೇಳ್ತಾ ಇದ್ದೀನಿ. ನಿಮ್ಮ ಚಿನ್ನವನ್ನು ನೀವು ಮಾರಬೇಡಿ, ಚಿನ್ನವನ್ನು ಅಡ ಇಟ್ಟಿರೋ ಚಿನ್ನವನ್ನು ಬಿಡಿಸಿ ನಮ್ಮ ಹತ್ರ ಇಟ್ಟುಕೊಂಡು ಕಂತಿನ ರೂಪದಲ್ಲಿ ನೀವು ಹಣ ಕಟ್ಟಿ ನಿಮ್ಮ ಚಿನ್ನವನ್ನು ಬಿಡಿಸ್ಕೊಳ್ಳುವಂಥ ಯೋಜನೆಯನ್ನು ಐಶ್ವರ್ಯ ಗೋಲ್ಡ್ ಕಂಪನಿ ನಿಮ್ಮ ಮುಂದಗಡೆ ಸಿಹಿ ಸುದ್ದಿಯನ್ನು ಕೊಡ್ತಾ ಇದೆ. ಚಿನ್ನಕ್ಕೆ ಸಾಲ ಇಲ್ಲ, ನಮ್ಮಲ್ಲಿ ಸಾಲದ ವ್ಯವಹಾರ ಇಲ್ಲ. ಬಿಡಿಸಿ ಬೇರೆ ಕಡೆ ಇಡುವಂಥ ಸರ್ವಿಸ್ ಕೊಡ್ತೀವಿ. ಇಲ್ಲ ಅಂದರೆ ನಮ್ಮ ಹತ್ರ ಇಟ್ಟುಕೊಂಡು ನಿಮ್ಮ ಕಂತಿನ ರೂಪದಲ್ಲಿ ಇವತ್ತೊಂದು ಹತ್ತು ಲಕ್ಷ ರೂಪಾಯಿ ಇದೆ, ಒಂದೇ ಸಲ ಕಟ್ಟೋಕ್ಕಾಗಿಲ್ಲ, ತಿಂಗಳಕ್ಕೆ ಐವತ್ತು ಸಾವಿರ ಕಟ್ತೀನಿ ಅಂದರೆ ಇಪ್ಪತ್ತು ತಿಂಗಳಲ್ಲಿ ನಿಮ್ಮ ಒಂದು ಕಂತಿನ ಮುಖಾಂತರ ಕಟ್ಟಿ ನಿಮ್ಮ ಚಿನ್ನವನ್ನು ನೀವು ಬಿಡಿಸ್ಕೊಬೋದು.
ಸರ್? ಹಂಗೆ ಹುಟ್ಟುಹಬ್ಬ ಕೂಡ ಇದೆ ಸರ್, ಸ್ನೇಹಿತರು ಬಂದು ಶುಭಾಶಯ ಕೋರ್ತಿದ್ದಾರೆ, ಅವ್ರಿಗೇನು ಹೇಳಿ?
ಏ ಖಂಡಿತ ಸರ್, ನನ್ನ ಆತ್ಮೀಯ ಸ್ನೇಹಿತರದು, ಹಿರಿಯರು ಮತ್ತು ಹಿರಿಯರ ಆಶೀರ್ವಾದ ಎಲ್ಲರೂ ಬಂದು ನನಗೆ ಇಷ್ಟೆಲ್ಲ ಒಂದು ಶುಭ ಕೋರಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆಲ್ಲ ಚಿಕ್ಕವಳು, ಬಟ್ ನಮ್ಮ ಅಪ್ಪ ಮಾಡಿರೋ ಇಷ್ಟು ದೊಡ್ಡ ಕಂಪನಿನ ಇನ್ನೊಂದು ವರ್ಷದಲ್ಲಿ ನಾನು ಟೇಕ್ ಓವರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಮ್ಮ ಅಪ್ಪಗೆ thanks ಹೇಳಕ್ಕೆ ಹೇಳ್ತೀನಿ. ಅವರೆಲ್ಲೋ ಹಳ್ಳಿಯಿಂದ ಬಂದು ಇಷ್ಟೆಲ್ಲ ದೊಡ್ಡದಾಗೆ ನಮ್ಗೊಂದು ಸಾಮ್ರಾಜ್ಯ ಕಟ್ ಕೊಟ್ಟು ಕೊಟ್ಟಿದ್ದಾರೆ. ಸೊ thank you daddy ಇಷ್ಟೆಲ್ಲ ಮಾಡಿದ್ದಕ್ಕೆ. ಇನ್ ಫ್ಯೂಚರಲ್ಲಿ ನನ್ನಂಥ ಗರ್ಲ್ಸ್, ಬಾಯ್ಸ್, ಸ್ವಲ್ಪ ಯಂಗಾಗಿರೋರು ನಾವು ಮುಂದೆ ಬಂದು ಬಿಸ್ನೆಸ್ ನಡ್ಸ್ಕೊಡ್ತೀವಿ. So thank you for all. I would tell ಕಂಪನಿನ I will take it to another stage and ಫ್ಯೂಚರಲ್ಲಿ ಇದೊಂದು ಬ್ರ್ಯಾಂಡ್ ಆಗಬೇಕು ಅಂತ ನನ್ನ ಕೋರಿಕೆ.